ಎಲ್ರಿಗೂ ನಮಸ್ಕಾರ, welcome back to Chaithra's Little World. ನಾನು ಚೈತ್ರಾ ಗೌಡ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನಿವತ್ತು ಅಮಾವಾಸ್ಯೆ ಆದ ಕಾರಣ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಯಾವ ದೇವಸ್ಥಾನ ಎಲ್ಲಿದೆ ಅನ್ನೋದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ.
ಇದು ಶ್ರೀ ಗುರು ಕೆಂಡಗಣ್ಣೇಶ್ವರ ಅವರ ಗದ್ದಿಗೆ ಸನ್ನಿಧಿ ಹೆಚ್ ಡಿ ಕೋಟೆ ತಾಲೂಕಿನಲ್ಲಿದೆ. ಮೈಸೂರಿನಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿದ್ದು ನೋಡೋದಕ್ಕೆ ಬಹಳ ಸುಂದರವಾಗಿರ್ತಕ್ಕಂಥ ದೇವಸ್ಥಾನ ಇದಾಗಿದೆ. ಹಾಗೆಯೇ ಇಲ್ಲಿನ ಪ್ರಶಾಂತತೆ ಕೂಡ ಮನಸ್ಸಿಗೆ ಒಪ್ಪುವಂತಹದ್ದು. ನನ್ನ ಮನಸ್ಸಿನ ಪ್ರಶಾಂತತೆಗಾಗಿ ನಾನು ಪ್ರತಿ ಬಾರಿ ಬರ್ತಕ್ಕಂಥ ಸ್ಥಳ ಇದು. ಇಲ್ಲಿ ಕೆಂಡಗಣ್ಣೇಶ್ವರ ಸ್ವಾಮಿಯವರ ಎದುರಿಗೆ ಒಂದು ನದಿ ಸಹ ಹರಿಯುತ್ತೆ. ಈ ನದಿನಲ್ಲಿ ಮೊದಲಿಗೆ ನಮ್ಮ ಪಾದಗಳನ್ನು ಸ್ವಚ್ಛಗೊಳಿಸಿ ಅನಂತರ ನಾವು ದೇವಾಲಯದೊಳಗೆ ಪ್ರವೇಶವನ್ನು ಮಾಡ್ತೀವಿ. ಇಲ್ಲಿ ಅರಳಿಕಟ್ಟೆ ಸಹ ಇದೆ. ಅಲ್ಲಿ ಗಣಪತಿಯ ವಿಗ್ರಹ ಹಾಗೆಯೇ ನಾಗರಕಲ್ಲಿನ ವಿಗ್ರಹಗಳಿವೆ. ಅಲ್ಲಿ ಮೊದಲಿಗೆ ಪೂಜೆಯನ್ನು ಮಾಡಿ ಅನಂತರ ನಾವು ಕೆಂಡಗಣ್ಣ ಸ್ವಾಮಿಯ ದರ್ಶನವನ್ನು ಮಾಡಲಿಕ್ಕೆ ಹೋದ್ವಿ. ಈ ರೀತಿಯಾಗಿರ್ತಕ್ಕಂಥ ದಾರ ಸಹ ಕಟ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ಅದನ್ನು ಸಹ ಕಟ್ಟಿಸ್ಕೊಂಡು ದೇವಸ್ಥಾನದೊಳಗಡೆ ದರ್ಶನವನ್ನು ಮಾಡಲಿಕ್ಕೆ ಹೊರಟ್ವಿ. ಇದು ಎಂಟ್ರೆನ್ಸು. ಈ ದೇವಸ್ಥಾನದಲ್ಲಿರ್ತಕ್ಕಂಥ ಕಲಾಕೃತಿ ಬಹಳ ಸುಂದರವಾಗಿದೆ. ನಮ್ಮ ಬಲಭಾಗದಲ್ಲಿ ಕೆಂಡಗಣ್ಣ ಸ್ವಾಮಿಯವರು, ಹಾಗೆಯೇ ಎಡಭಾಗದಲ್ಲಿ ಮಲೆಮಹದೇಶ್ವರ ಸ್ವಾಮಿಯವರಿದ್ದಾರೆ. ಹಾಗೆಯೇ ಅವರ ಮುಂದೆ ಒಂದು ನಂದಿ ವಿಗ್ರಹವನ್ನು ಸಹ ಇರಿಸಿದ್ದಾರೆ. ಅಮಾವಾಸ್ಯೆ ಆಗಿದ್ದ ಕಾರಣ ದೇವಸ್ಥಾನದಲ್ಲಿ ತುಂಬಾ ರಶ್ ಇತ್ತು. ಇಲ್ಲ ಅಂದಿದ್ರೆ ಒಳಗಡೆನೂ ಸಹ ನಾವು ಹೋಗ್ಬೋದಿತ್ತು. ಅಮಾವಾಸ್ಯೆ ಇಲ್ಲದ ದಿನ ಬಂದರೆ ತುಂಬ ಆರಾಮಾಗಿ ನಾವು ದೇವ್ರ ದರ್ಶನವನ್ನು ಮಾಡ್ಕೊಂಡು ಬರ್ಬೋದು. ಮೊದಲಿಗೆ ಕಾಯನ್ನು ಸಹ ಕೆಚ್ಕೊಂಡು ಒಳಗಡೆ ಹೋಗಬೇಕು ಇಲ್ಲಿ. ಅದಾದಮೇಲೆ ಪೂಜೆ ಸಾಮಾನು ಕೊಟ್ಟು ಪೂಜೆಯನ್ನು ಮಾಡಿಸ್ಕೊಂಡು ಅದಾದ ನಂತರ ನಾವು ವೀರಭದ್ರ ಸ್ವಾಮಿಗೂ ಸಹ ಪೂಜೆಯನ್ನು ಮಾಡಿಸಿ ನಂತರ ಗಣೇಶನ ಸನ್ನಿಧಿ ಕಡೆ ಹೊರಟ್ವಿ ಪೂಜೆಯನ್ನು ಮಾಡಿಸ್ಲಿಕ್ಕೆ. ಅಮಾವಾಸ್ಯೆಯ ದಿನ ಆದ ಕಾರಣ ಬಹಳಷ್ಟು ಜನ ಭಕ್ತರು ದರ್ಶನವನ್ನು ಮಾಡಲಿಕ್ಕೆ ಬರ್ತಾಯಿದ್ರು. ಹಾಗೆಯೇ ಒಂದಷ್ಟು ಜನ ದರ್ಶನವನ್ನು ಸಹ ಮುಗಿಸ್ಕೊಂಡು ಹೊರಡ್ತಾಯಿದ್ರು. ದೇವಸ್ಥಾನದ ಮೊದಲನೇ ಎಂಟ್ರೆನ್ಸಲ್ಲಿನೇ ಬಲಭಾಗಕ್ಕೆ ನಮ್ಮ ಗಣಪತಿಯವರಿದ್ದಾರೆ. ನಮ್ಮ ಗಣಪತಿಯವರಿಗೂ ಸಹ ಮನಸಾರೆ ಪೂಜೆಯನ್ನು ಮಾಡಿಸಿ ಅಲ್ಲಿಂದ ನಾವು ಪ್ರಸಾದದ ಕಡೆಗೆ ಹೊರಟ್ವಿ. ನಮ್ಮ ಕೆಂಡಗಣ್ಣ ಸ್ವಾಮಿಯ ಸನ್ನಿಧಿಯಲ್ಲಿ ಪ್ರತಿದಿನವೂ ಸಹ ಪ್ರಸಾದದ ವಿತರಣೆ ಇರುತ್ತೆ. ನೀವು ಸಹ ಬಂದಾಗ ಪ್ರಸಾದವನ್ನು ಸ್ವೀಕರಿಸಿ. ಈ ರೀತಿಯಾಗಿ ಇವತ್ತು ಅಮಾವಾಸ್ಯೆ ಆಗಿದ್ದರ ಕಾರಣದಿಂದ ಹೊರಗಡೆನೇ ಈ ರೀತಿಯಾಗಿ ಪೆಂಡಲ್ ಹಾಕಿ ಎಲ್ಲ ಅರೇಂಜ್ ಮಾಡಿದರು ಪ್ರಸಾದದ ವಿತರಣೆಗಾಗಿ. ನಮ್ಮಪ್ಪ ಗೋಶಾಲೆಗೂ ಸಹ ಅಲ್ಲಿ ಇರ್ತಕ್ಕಂಥ ಗೋಗಳನ್ನ ಮಾತಾಡ್ಸೋಕ್ಕಾಗಿ ಹೋಗಿದ್ರು. ಮುಂಚೆ ಇಲ್ಲಿ ದೊಡ್ಡ ಗೋವು ಸಹ ಇತ್ತು, ಆದರೆ ಅದು ಇವಾಗಿಲ್ಲ ಅಂತ ಸಹ ನನಗೆ ಸ್ಟೋರಿನ ಹೇಳ್ತಾಯಿದ್ರು. ಅದಾದಮೇಲೆ ಅದಕ್ಕೆ ಆಟ ಆಡಿಸಿ ಆಟ ಆಡಿಸಿ ಬಾಳೆಹಣ್ಣನ್ನು ಸಹ ಕೊಟ್ಟರು. ಅದಾದಮೇಲೆ ಇನ್ನೇನು ಒಂದು ನಾಲ್ಕು ಸೆಲ್ಫಿನ ತಗೊಳ್ಳಿಲ್ಲ ಅಂದರೆ ಮನ್ಸಿಗೆ ಸಮಾಧಾನ ಆಗಲ್ಲ. ನಮ್ಮ ಪಪ್ಪನ ಹತ್ರ ಫಸ್ಟ್ ಟೈಮ್ ಸೆಲ್ಫಿ ತೆಗೆಸ್ಕೊಂಡೆ. ದೇವರು ಮನುಷ್ಯನಿಗೆ ಎಲ್ಲವನ್ನ ಸಹ ಕೊಟ್ರಂತೆ, ಆದರೆ ನೆಮ್ಮದಿನ ಮಾತ್ರ ಅವ್ರ ಹತ್ರ ಇಟ್ಕೊಂಡ್ರಂತೆ. ಯಾಕಂದರೆ ನೆಮ್ಮದಿಯನ್ನು ಸಹ ಕೊಟ್ಬಿಟ್ರೆ ನನ್ನ ಹತ್ರ ಬರೋದೇ ಇಲ್ಲ ಅಂತ ಹೇಳಿ.